ಎಲ್ಲ ಡ್ಯಾಮ. ಹೌದು ಬಿಡು ಪಾಪ್ಯ, ಕಟ್ಟಿದ ಹೊಡಿತದ ಬಿಡು ಜಟು. ಇದು ಶೇಂಗಾ ಹೊಲ ಖಾಲಿ ಆಗಿತ್ತಲ್ರಿ, ಈ ಕಡೆದೆಲ್ಲ ನೀರು ಉಣಸಿ ಬಿತ್ತಬೇಕಂತ ಹೇಳಿ ಕಿಸಿಂದ ಅದಕ್ಕೆ ನೀರು ಉಣ್ಸತ್ರಿ. ಆದ್ರೆ ಹಸಿ ಅಂತೂ ಇದ್ದಿಲ್ರಿದು. ಹಾಗಾಗಿ ಗೋಧಿ ಭಾಳ ಲೇಟ್ ಮಾಡಿ ನಾಡತ್ತ ಅಂಥೇಳಿ, ಲೇಟ್ ಆದ್ರಾಗಲ್ಲಕ ಅಂತೇಳಿ ನೀರು ಉಣ್ಸ್ ಈ ಕಡೆದೆಲ್ಲ ಪೂರ್ತಿ ಆಗ್ಯದ್ರಿ ನೀರು ಉಣ್ಸೋದು. ಇನ್ನೇನು ಕಲ್ ಮೂಲ್ಯಾಗ ಇಷ್ಟಿತ್ತು. ಇವತ್ತು ನಮ್ಮ ಜಟ್ಟುಂದು ಸಾಲಿ ಸುಟ್ಟಿ ಇತ್ತಲ್ರಿ, ಹಾಗಾಗಿ ಜಟ್ಟು ಭೀ ಬಂದನ, ಮನ್ಯಾಗ ಯಾರು ಇದ್ದಿಲ್ಲ. ಮತ್ತೆ ಅಂತೂ ಇವತ್ತು ಎಂಗೇಜ್ಮೆಂಟ್ ಇತ್ತು ರೀ, ಅದಕ್ಕೆ ಊರಿಗೆ ಹೋಗಿದ್ರು. ಅದಕ್ಕೆ ಜಟ್ಟು ಒಬ್ಬನೇ ಆತ್ನ ಅಂತೇಳಿ ಹೊಲಕ್ಕೆ ಕರ್ಕೊಂಬಂದ. ಗೌಡು ಅಂತೂ ಅಫ್ಜಲ್ಪುರ ಹೋಗಿದ್ದೀನಿ ರೀ. ಅವ್ರ ಪಪ್ಪ ಮತ್ತು ಗೌಡ ಇಬ್ಬರು ಅಫ್ಜಲ್ಪುರ ಹೋಗಿದ್ರು. ಅದಕ್ಕೆ ಇದಿಷ್ಟ ನೀರು ಉಣಿಸ್ಬೇಕಂತೇಳಿ ನೀರು ಉಣ್ಸಕ್ಕೆ ಬಂದಿದ್ದಾರೆ ಜಟ್ಟುನ. ಇದಿಷ್ಟ ನೀರು ಉಣ್ಸೋದಾದ್ಮೇಲೆ ಬರೋದ ಒಂದಿಷ್ಟು ಕಡ್ಲೆ ಪಲ್ಯ ಹೊಡಿಬೇಕಂತೇಳಿ ಬಂದಿದ್ದೆವು. ಆದ್ರೆ ನಾಳೆಗೆ ನಾಡ್ದು 2-3 ದಿನ ತನಕ ಹೋತಲ್ರಿ, ಅದಕ್ಕೆ ನಾಳೆಗೆ ಉಣಿಸ್ಬೇಕಾದ್ರಂತೂ ನೆಲ ಆರಂಗಿಲ್ಲ ಅಂತ ಅದಕ್ಕೆ ಅದಿಟ್ಟು ಉಣಿಸ್ಕೆಸಿಂದ ಪಲ್ಯ ಹೊಡೀರಿ ಅಂದರು. ಇದಿಷ್ಟು ಆ ಕಡೆ ಇಷ್ಟು ಹಾಕೀನಿ ರೀ, ಅದಿಷ್ಟು ಉಣ್ತಂದ್ರೆ ಮೋಟ್ರು ಬಂದ್ ಮಾಡಿ ಹೋಗ್ಬೇಕ್ರಿ ನಾವು ಆ ಕಡೆ ಆ ಜೋಳದ ಹೊಲಕ್ಕೆ.
ಸಾಲಿ ಇಲ್ರಿ ಇವತ್ತು, ಸೋಮವಾರ ಅದಲ್ರಿ, ಹಂಗಾಗಿ ಸಾಲಿ ಸುಟ್ಟಿ ಇತ್ತು. ಇವತ್ತ ನಾನು ಬರ್ತೀನಿ ಹೊಲಕ್ಕೆ ಅಂತೇಳಿ ಬಂದನ. ಬಾಯ್ ಕಡೆ ಕಡೆಗೆ ಬಾ ಪಾಪ್ಯ.
ಆತಿನ್ನ ಇಲ್ಲೇ.
ಹ್ಞೂ, ಬಾ, ಕಾಲು ಹುಟ್ಟಿದಾತ. ಇದಿಷ್ಟ ಕಡ್ಡಿ ಪಲ್ಯ ಹೊಡೆದವ್ರಿ. ಇವ ಎಷ್ಟಕ್ಕಂದ್ರೆ 4ರ್ಲಿಂತ ಬಂದಿದ್ದೇವ್ರಿ ಹೊಡ್ಲಿಕ್ಕಂತೂ. ಯಾಕಂದ್ರೆ ಅಲ್ಲಿ ಒಂದು ಸ್ವಲ್ಪ ನೀರು ಉಣ್ಸಕತ್ತಿದ್ದೇವಲ್ರಿ, ಅದಕ್ಕೆ ಅದು ಗೋಧಿ ಹೊಲ ಅದಲ್ಲಿ ನೀರು ಉಣ್ಸಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಇವಾಗ ಬಂದು ಒಂದು ಎರಡು ಮೂರು ಸಾಲ ಉಡ್ದಿದ್ದೇವೆ ರೀ. ಅವರು ಒಂದು ಎರಡು ಮೂರು ಅವರು ಅಫ್ಜಲ್ಪುರ್ ಹೋಗಿದ್ರಿ. ಹೋಗಿ ಬಂದು ಎತ್ತುಗಳು ಮೇಯ್ಸಕತ್ತಾರ.
ಬೆಳಕದು ಬೆಳಕು ಬೆಳಕು ಮಾಡು. ಆಯ್ತು, ಮುಳುಗೋಯ್ತು. ಮುಳುಗೋಯ್ತು.
ಇವತ್ತಿನ ವಿಡಿಯೋ ಅಂತೂ ನೋಡಿದ್ರೆ ಗೊತ್ತಾಗೋದ್ರಿ. ಇವತ್ತಂತೂ ವಿಡಿಯೋ ಅಂತೂ ಹೊಲದಾಗ ಇವತ್ತು ಸೋಮವಾರ ಇತ್ತಲ್ರಿ, ಸಾಲಿ ಅಂತೂ ಸುಟಿ ಇತ್ತು ಗೌಡಿಂದ. ಹಾಗಾಗಿ ಜಟುಗೌಡು ಅಂತ ಹೊಲಕ್ಕೆ ಬಂದಿದ್ರು. ಒಂದು ಸ್ವಲ್ಪ ಕಡ್ಲಿ ಪಲ್ಯ ಅದು ಹೊಡೆದ್ರೆ ಆಯ್ತು ಅಂತ ಹೇಳ್ಕಿಸಿಂದ ಬಂದಿದ್ರು. ಮತ್ತು ಅವ್ರೇನು ಕಡ್ಲಿ ಪಲ್ಯ ಅಂತೂ ಹೊಡ್ಲಿಕ್ಕೆ ಬರಂಗಿಲ್ಲ ರೀ. ಸುಮ್ಮ ಹಿಂಗೆ ಯಾವಾಗಾರ ಅಮ್ಮ ಹೊಲಕ್ಕೆ ಬಂದರೆ ಬರ್ತಾರೆ ಸುಮ್ಮ. ಅದ್ರಾಗ ಬೇರೆ ಗೋಡು ಅಂತೂ ನಾ ಮಾಡ್ತೀನಿ ವಿಡಿಯೋ ಅಂತೂ ಓಡ ಮಾಡತ್ತೀನಿ ರೀ. ಆದರೆ ವಿಡಿಯೋ ಮಾಡ್ಬೇಕಾದ್ರಂತೂ ವಿಡಿಯೋದಾಗಂತೂ ಒಟ್ಟ ಈ ಥರ ಯಾವುದೇ ಥರ ಮಾಡೋದು ಮಾತದು ಆಡಂಗಿಲ್ಲ. ಈ ಥರ ಗಪ್ಪಾಗಿ ವಿಡಿಯೋ ಮಾಡಿರ್ತಾನೆ. ಅದಕ್ಕಾಗಿ ನಾನು ಇವತ್ತು ವಯಸ್ಸು ಕೊಳ್ಳತ್ತಿದ್ರೆ ಅದಕ್ಕೆ ಇವತ್ತಂತೂ ಅದಿಷ್ಟು ಕಡ್ಲಿ ಪಲ್ಯ ಹೊಡೆದೇವ್ರಿ.
ಹ್ಞೂ. ಹಿಡಿ ಗಂಗಾ, ಹಿಡಿಲೇ ಹಿಡಿ ಗಂಗಾ.
ಟೈಮ್ ಬಂದು ಇವತ್ತು ಈಗ ಅಂತೂ 6:30 ಆಗತ್ತದ ರೀ. ಅದಕ್ಕೆ ನಾನು ಗೌಡು ಜುಟ್ಟು ಮತ್ತು ಅಂತ ಹೊರಟಿದ್ವಿ. ಅವ್ರ ಪಪ್ಪ ಅಂತೂ ಎತ್ಗಳು ಮೈಸಾಕತ್ತೀರಿ ಇವತ್ತು. ಚಂತಕ ಅಂತೂ ಅಫ್ಜಲ್ಪುರ ಹೋಗಿದ್ರು, ಎತ್ಗಳಂತೂ ಮೈಸಿದಿಲ್ಲ ಅಂತ. ಹಂಗಾಗಿ ಒಂದು ಸ್ವಲ್ಪ ಎತ್ಗಳು ಮೈಸ್ತೀನಿ ಅಂತ ಹೇಳ್ಕೇಸಿಂದ ಲೇಟ್ ಮಾಡಿದ್ರು. ನಾನು ಅದಿಷ್ಟು ಕಡ್ಲಿ ಪಲ್ಯ ಹೊಡೆದ್ರಿ. ಈಗ ಹೊಂಟಿವ್ರಿ ಮನೆಗಂತೂ. ಹೋಗ್ಬೇಕಾದ್ರಂತೂ 7 ಆಗ್ತದ. ಹೋಗಿ ಇವತ್ತೇನೋ ದೋಸೆ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಅಕ್ಕಿ ಮತ್ತು ರವದ ಅನ್ನ ಮತ್ತು ರವದ ದೋಸೆ ಮಾಡ್ಬೇಕಂತ ಹೇಳ್ಕೇಸಿಂದ ಅಂದ್ಕೊಂಡು ಅದಕ್ಕೆ ಇವಾಗ ಹೊಂಟೀವಿ ರೀ ಮನೆಗಂತೂ.
ಉಡುಪಲ್ಲ. ತಗೋತಿ.
ಸರಿ ಜೊತೆ ಕೊಡು ನಿಂಗೆ ಹಾದಿ ಬಿಡು. ನೀ ತೋತಿ, ನಾ ತೋತ ಬಿಡು ಬುದ್ಧಿ ತೋ.
ತ ತ.
ಬಂದ್ ಮಾಡೋದು ಹೆಂಗ ಬಂಡ? ಬಂದ್ ಮಾಡು. ಹಾ, ಬಂದ್ ಮಾಡು.
ಇವಾಗಂತೂ ಟೈಮ್ ಸಂಜೆ 7 ಆಗ್ಯದ್ರಿ. ಇವಾಗ ಮತ್ತೆ ಲಾಗ ರಿಪೀಟ್ ಚಾಲು ಮಾಡಿದ್ದ. ಕಡ್ಲೆ ಪಲ್ಯ ತಂದು ನಾನು ಒಂದು ಸ್ವಲ್ಪ ಗಾಳಿಗೆ ಆರಕ್ಕೆ ಬಿಟ್ಟಿದ್ರದು ಬಿಸಿಲಿಗೆ ಹಾಕಿದ್ರಂತೂ ಪೂರ್ತಿಯಾಗಿ ಬೆಳ್ಳಗಾಗಿಬಿಡುತ್ತಲ್ರಿ. ಹಾಗಾಗಿ ಒಂದು ಸ್ವಲ್ಪ ಈಗ ಕತ್ಲಾಗ ಎಲ್ಲಿ ಹಾಕೋದು ಮುಂಜಾನೆ ಅಂತ ಹೇಳ್ಕೇಸಿಂದ ಎಲ್ಲೇ ಮನ್ಯಾಗ ಫ್ಯಾನಿನ ಗಾಳಿ ಹಚ್ಕೇಸಿಂದ ಆರಾಕಿದ್ದ. ಅದು ಕಡ್ಲೆ ಪಲ್ಯ ಅಂತೂ ಒಂದು ಸ್ವಲ್ಪ ತಂದು ಹಾಗೆ ಇಟ್ರಂತೂ ಪೂರ್ತಿಯಾಗಿ ಹಿಂಗೆ ಒಂದು ಸ್ವಲ್ಪ ಮುಚ್ಚೋದ್ರಾಗ ಪೂರ್ತಿಯಾಗಿ ಕಾವು ಕಾವು ಹೊಡೆದು ಬಿಡ್ತದೆ ರೀ. ಅದಕ್ಕಾಗಿ ಮುಂಜಾನೆ ತನಕ ಒಂದು ಸ್ವಲ್ಪ ಫ್ಯಾನಿನ ಗಾಳಿಗೆ ಆರ್ತ ಅಂತ ಹೇಳ್ಕೇಸಿಂದ ಇಟ್ಬಿಟ್ಟಿದ್ದ. ನಾನಂತೂ ಇವತ್ತು ಇಲ್ಲಿ ದೋಸೆ ಮಾಡತ್ತೀನಿ ರೀ. ಮುಂಜಾನೆ ಅನ್ನ ಮಾಡಿದ್ದೆ, ಆದ್ರೆ ಹುಡುಗರಂತೂ ಎಲ್ಲ ಚಪಾತಿನೇ ಊಟ ಮಾಡಿದ್ರು, ಅನ್ನ ಅಂತೂ ಯಾರೂ ಊಟ ಮಾಡಿದ್ದಿಲ್ಲ. ಅದಕ್ಕಾಗಿ ಅದಕ್ಕೆ ಒಂದು 2 ಡಬ್ಬ ರವೆ ತೊಗೊಂಡಿದ್ರು ನಾನು ಟಿಫನ್ ಡಬ್ಬಲ್ಲೇ 2 ಡಬ್ಬ. ಯಾವುದಂದ್ರೆ ಸಣ್ಣ ಚಿಟಿಕೆ ರವೆ ಇರುತ್ತಲ್ಲ ರೀ, ಆ ಥರದ ಸೀರದ ರವೆ ತೊಗೊಂಡಿದ್ದೆ. ತೊಗೊಂಡ್ಬಿಟ್ಟೆ ಇದೆಲ್ಲ ಅನ್ನ ಎಲ್ಲ ಮಿಕ್ಸರ್ಗೆ ಹಾಕತ್ತೀನಿ ಈಗ. ಇವಾಗ ಅನ್ನ ಎಲ್ಲ ಒಂದು ಸಲ್ತಿ ಮಿಕ್ಸರ್ಗೆ ಹಾಕಿ ರುಬ್ಬಿಟ್ರೈತೆ ಅಂತ ಹೇಳ್ಕೇಸಿಂದ ಅದಕ್ಕೆ ಈಗ ಫಸ್ಟ್ ಒಂದಿಷ್ಟು ಸ್ವಲ್ಪ ಸ್ವಲ್ಪ ಅನ್ನ ಹಾಕಕತ್ತೀರಿ. ಯಾಕಂದ್ರೆ ಕುದ್ದಿರಂಥ ಅನ್ನ ಇರ್ತಲ್ಲ ರೀ, ಜಿಗಿ ಅಂತೂ ಜಾಸ್ತಿ ಇದ್ದಿರ್ತದೆ.
ಇವತ್ತು ನಾನು ದೋಸೆ ಮಾಡ್ತಿದ್ರಿ.
ಹಾಗಾಗಿ ಅಷ್ಟೇ ಸ್ವಲ್ಪ ಸ್ವಲ್ಪ ನೀರು ಹಾಕೇಸಿಂದ ಈ ಥರ ರುಬ್ಬಿದ.
ಇದ್ರ ದೋಸೆ ಅಂದ್ರೆ ಅನ್ನ ಇದ್ದಿರ್ತಲ್ರಿ, ಅನ್ನ ಮತ್ತು ರವೆ ಅಂದ್ರೆ ಬಿಸಿ ಅನ್ನ ಏನಲ್ಲ, ಮುಂಜಾನೆ ಮಾಡಿ ಅನ್ನ ಮತ್ತು ಸಂಜೆ ಟೈಮಿಗೆ ತಣ್ಣಗಾಗಿರ್ತಲ್ರಿ, ತಣ್ಣಗಾಗಿ ಅನ್ನ ಅಂತೂ ಜಾಸ್ತಿ ಯಾರೂ ಉಣಂಗಿಲ್ಲ.
ಆದರೆ ಇನ್ನೂ ಒಂದು ಸ್ವಲ್ಪ ಇದು ಸ್ವಲ್ಪ ಯಾಕೋ ಬೋರ್ ಆಗಿತ್ತು. ಹಾಗಾಗಿ ಮತ್ತೊಂದು ಸ್ವಲ್ಪ ರುಬ್ಬಿದ್ರೈತೆ ಅಂತ ಹೇಳ್ಕೇಸಿಂದ ಮತ್ತೊಂದಿಷ್ಟು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ರುಬ್ಬಬೇಕು.
ಹಾಗಾಗಿ ಅದಿಷ್ಟ ಸ್ವಲ್ಪ ಅನ್ನ ಆಯಿತು, ಒಂದು
ಯಾಕಂದ್ರೆ ಜಿಗಿ ಅಂತೂ ಭಾಳಷ್ಟು ಇದ್ದಿರ್ತದೆ ರೀ. ಇದು ಈ ಕೂಡ್ಗಿ ಹಪ್ಪಳ ಹೆಂಗೆ ಹಿಟ್ಟು ಒಲೆ ಮೇಲೆ ಇಟ್ಟು ಜಿಗಿ ಅಂತ ತೊಗೊಂಡಿರ್ತೀವಲ್ಲ ಜಿಗಿಕಿ ಆ ಥರ ಇದ್ದಿರ್ತದೆ.
ಗಂಗಾದಷ್ಟು ಅನ್ನ ಐತ್ರಿ. ಅದಕ್ಕೆ ಒಂದು ಟಿಫನ್ ಡಬ್ಬದಷ್ಟು ರವೆ ತೊಗೊಂಡಿನಿ.
ಅದಕ್ಕಾಗಿ ಮತ್ತೊಂದಿಷ್ಟು ನೀರು ಹಾಕಿ ರುಬ್ಬಬೇಕು.
ಇದು ಅನ್ನ ಅಂತೂ ಸ್ವಲ್ಪ ಮಿಕ್ಸರ್ಗೆ ಹಾಕಾಕತ್ತಿದ್ರಿ ನಾನು.
ಅದಕ್ಕೆ ಎಷ್ಟು ಮೆತ್ತಗಿರುತ್ತೆ ಅಷ್ಟೊಂದು ಇಡ್ಲಿ ಅಂತೂ ಇಡ್ಲಿ ದೋಸೆ ಅಂತೂ ಚೆಂದಾಗಿ ಬಂದಿರ್ತಾವೆ ಅಂತ ಹೇಳ್ಕೇಸಿಂದ ಸ್ವಲ್ಪ ಮತ್ತೊಂದು ಸ್ವಲ್ಪ ನೀರು ಹಾಕೊಂಡು ಕೇಸಿಂದ ರುಬ್ಬಿದ್ರೆ ಅದಕ್ಕೆ ಅವಾಗ ನೋಡಿದ್ರಂತೂ ಮೀಡಿಯಮಾಗಿ ಬಂತು.
ಪೂರ್ತಿಯಾಗಿ ಏನು ಸಣ್ಣ ಹಾಕೊಂಡಿಲ್ಲ, ಅಷ್ಟೇ ರವದ ಮೀಡಿಯಮ್ ಎತ್ತರ ಇರ್ತದೆ ಅದೇ ಥರನೇ ಹಾಕೊಂಡಿ. ಈ ಥರ ಬಂದಿದೆ ಅದು. ಇನ್ನೊಂದಿಷ್ಟದ ಅದಿಷ್ಟ ಮಿಕ್ಸರ್ಗೆ ಹಾಕೊಂಡ್ಬಿಡ್ಬೇಕು. ಪೂರ್ತಿಯಾಗಿ ಏನು ಸಣ್ಣಾಗಿ ಗಂಜಿನ ಮನೇನ ಹಾಕಿಲ್ರಿ ನಾನು, ಅಷ್ಟೇ ಮೀಡಿಯಮ್ದಾಗ ಹಾಕೀನಿ. ರುಬ್ಬಿದ ಹಿಟ್ಟ ಈ ಥರ ಅಂದ್ರೆ ಅಕ್ಕಿ ಹಿಟ್ಟ ಈ ಥರ ಬಿದ್ದರೆ ನಡಿಬೋದ್ರಿ. ಆದರೆ ಇದಕ್ಕೆ ಒಂದು ಸ್ವಲ್ಪ ಪಿಂಡಿದ್ರಂತೂ ಒಂದು ಸ್ವಲ್ಪ ದೋಸೆನ ಅಷ್ಟೇನು ಕರೆಂಟ್ ಬರಂಗಿಲ್ಲ. ಅದಕ್ಕೆ ಮೀಡಿಯಮ್ದಾಗೆ ಇಟ್ಟಿನಿ ನಾನು.
ಇವಾಗ ಅಕ್ಕಿ ಹಿಟ್ಟಂತೂ ರುಬ್ಬೋದಂತ ಆಯ್ತು ರೀ. ರುಬ್ಬಿಟ್ಟ ನಮ್ಮ ಚೆನ್ನಮ್ಮ ಅಂತೂ ಒಂದು ಸ್ವಲ್ಪ ಕೈ ಮ್ಯಾಗ ಏನ್ರ ಹೆಂಗೆ ಏನ್ರೆ ಕೆಲಸ ಮಾಡ್ತಾಳೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಉಳ್ದಿತ್ತು. ಒಂದು ಸ್ವಲ್ಪ ಭಾಳಷ್ಟೇ ಗಟ್ಟಿಯಾಗಿತ್ತು ಅದು ಅಕ್ಕಿ ರುಬ್ಬಿದ್ದೆಲ್ಲ. ಅದಕ್ಕಾಗಿ ಮತ್ತೊಂದು ಸಲ ನಾನು ಪೂರ್ತಿಯಾಗಿ ತಿಳಿಯಾಗಿ ಮಾಡಿಬಿಟ್ಟಿದ್ದೆ. ಈ ಥರ ಕುಡಿಗೆ ಹಾಕೋ ಹಿಟ್ಟು ಹೆಂಗೆ ಇರ್ತದಲ್ಲ, ಅದಕ್ಕೂ ಒಂದು ಸ್ವಲ್ಪ ತಿಳಿಯಾಗಿ ಮಾಡಿಬಿಟ್ಟಿದ್ದೆ ನಾನು ನೀರು ಹಾಕಿ. ಇವಾಗ ಅದಕ್ಕಂತೂ ರವೆ ಅಂತೂ ನಾನು ಮಿಕ್ಸ್ ಮಾಡಿಲ್ಲ ರೀ. ಯಾಕಂದ್ರೆ ಮಿಕ್ಸರ್ದಾಗ ಎರಡೂ ಹಾಕಿ ರುಬ್ಬೋದು. ಆದ್ರೆ ಒಂದು ಸ್ವಲ್ಪ ರವೆ ಪೂರ್ತಿಯಾಗಿ ಸಣ್ಣ ಆದ್ರಂತೂ ಅಷ್ಟೇನ ಬರಬರಿ ಆ ಎರಡೂ ಮಿಕ್ಸ್ ಆಗಂಗಿಲ್ಲ ಅಂತ ಹೇಳ್ಕೇಸಿಂದ. ಯಾಕಂದರೆ ಇದು ಪೂರ್ತಿಯಾಗಿ ಜಿಗಿಯಾಗಿ ಗಂಜಿ ಆಗಿದ್ದಿರ್ತದಲ್ಲ ರೀ ಇದು ಹಿಟ್ಟಂತೂ, ಅಕ್ಕಿ ಹಿಟ್ಟಂತೂ. ಆದ್ರೆ ಅಕ್ಕಿ ಹಿಟ್ಟಂದ್ರೆ ಅಕ್ಕಿ ನೆನೆ ಹಿಟ್ಟು ಮಾಡಿರೋಂಥದ್ದೇನೆಲ್ಲ, ಅನ್ನ ಮಾಡಿರ್ತೇವಲ್ಲ ನಾವು, ತಣ್ಣಗಾಗಿರೋಂಥ ಅನ್ನ. ಮುಂಜಾನೆ ಮಾಡಿದೆವು ಅಂದ್ರಂತೂ ಅನ್ನ ಸಂಜೆಗಂತೂ ಯಾರೂ ಉಣಂಗಿಲ್ಲ ರೀ. ಹಾಗಾಗಿ ನಾನು ಈ ಥರ ಒಂದು ಸ್ವಲ್ಪ ಜಾಸ್ತಿ ಅಂದ್ರೆ ಒಂದು ಹಂಗಾದಷ್ಟು ಅನ್ನ ಉಳ್ದಿತ್ತು. ಅದಕ್ಕಾಗಿ ಅದಕ್ಕೆ ಒಂದು ಎರಡು ಮೂರು ಡಬ್ಬ ರವೆ ಮಿಕ್ಸ್ ಮಾಡ್ಕೇಸಿಂದ ಮಾಡಾಕತ್ತಿದ್ದು ನಾನೀಗ. ಇವಾಗ ಇದು ಒಂದು ಸ್ವಲ್ಪ ಭಾಳಷ್ಟು ಜಿಗಿಯಾಗಿ ಎಲ್ಲ ಗಂಟು ಗಂಟು ಆಗಿಬಿಟ್ಟೈತ್ರಿ. ಅದಕ್ಕಾಗಿ ಎಲ್ಲ ಚಮಚಲ್ಲಿ ಒಂದು ಸಲ ಪೂರ್ತಿಯಾಗಿ ತಿರುಗಿಸ್ಬಿಟ್ಟು <laughs> ಸಣ್ಣಗೆ ಮಾಡಿಬಿಟ್ಟು ಆವಾಗ ಎಲ್ಲ ಗಂಟುಗಳೆಲ್ಲ ಕರಗಿಬಿಡ್ತು. ಇವಾಗ ರವೆ ಅಂತೂ ತೊಗೊಂಡಿದ್ದೀನಿ ನಾನು. ಸಣ್ಣ ರವೆ ಇರದ ಸಿರಿದ ರವೆ ಅದಕ್ಕಿಂತ ಒಂದು ಸ್ವಲ್ಪ ಈ ಬೊಂಬೆ ರವೆ ಅಂಥೇಳಿ ಬರ್ತಲ್ಲ ರೀ, ಆ ಥರ ಅದಕ್ಕಿಂತನೂ ಒಂದು ಸ್ವಲ್ಪನೇ ಜಾಸ್ತಿನೇ ಸಣ್ಣಾಗಿತ್ತು. ಆ ರವೆ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಒಂದು ಎರಡು ಮೂರು ಸಲ ಮತ್ತೊಂದು ಸಲ ಮತ್ತೊಂದು ಸಲ ಮಿಕ್ಸ್ ಮಾಡಿದ್ರೆ ಅದು, ಯಾಕಂದ್ರೆ ಜಾಸ್ತಿ ರವಾನೆ ಹಾಕ್ಕೊಳತ್ತಿದ್ರೆ ನಾನು. ಈ ಬರೀ ಅಕ್ಕಿಗಾದ್ರೆ ಅಂತೂ ಜಾಸ್ತಿ ಈ ಥರ ದೋಸೆಯಲ್ಲಿ ಯಾವುದೇ ಥರದ ಬೀನು ಜಾಸ್ತಿ ರೆಸಿಪಿ ಮಾಡಬೇಕಾದ್ರಂತೂ ಬರೋಂಗಿಲ್ಲ. ಅದ್ರಾಗ ರವೆ ಮಿಕ್ಸ್ ಇದ್ರಂತೆ ಬರ್ತದೆ. ಅಕ್ಕಿ ಹಿಟ್ಟಾದ್ರೆ ಅಂತೂ ಬರೀ ಅಕ್ಕಿದೇ ದೋಸೆ ಆದರೂ ಮಾಡ್ಬೋದು ರೀ. ಆದರೆ ಈ ಅನ್ನದ ಮಾಡಿರ್ತೀವಲ್ಲ, ಅದಂತೂ ಅಂದ್ರೆ ಕುದ್ದು ಕುದ್ದು ಅನ್ನ ಎಲ್ಲ ಗಂಜಿ ಬಿಟ್ಟಿರ್ತಲ್ಲ ರೀ, ಹಾಗಾಗಿ ಜಾಸ್ತಿಯಾಗಿ ಗಂಜಿ ಇರ್ತದೆ. ಅದಕ್ಕಾಗಿ ಒಂದು ಸ್ವಲ್ಪ ರವೆ ರವೆ ಆಗಿ ಕೇಸಿಂದ ರವೆ ಹಾಕಿದ್ರೇನೆ ಚಂದ ಆಗ್ತದೆ ಕೇಸಿಂದ ಅದಕ್ಕೆ ನಾನು ಒಂದೆರಡು ಟಿಫನ್ ಡಬ್ಬದಷ್ಟು ರವೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇವಾಗ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹೆಚ್ಚನು ಅದಕ್ಕೆ ಹಾಕಕತ್ತಿರ ನಾನು. ಇದ್ರಾಗ ಏನೋ ಸಾಂಬಾರು ಇದ್ರೂ ನಡಿಬೋದು, ಇದ್ದಿದ್ದಿಲ್ಲ ಅಂದ್ರೆ ಭೀ ನಡಿಬೋದು. ಆದ್ರೂ ಏನೋ ಸಾಂಬಾರು ಮಾಡೇಬೇಕು. ಆ ಸಾಂಬಾರು ಅಂತ ಏನೋ ಮಾಡಿಲ್ಲ ನಾನು. ಒಂದು ಸ್ವಲ್ಪ ಮೊಸರಿಂದ ಸಾಂಬಾರು ಮಾಡ್ಬೇಕು ಅಂದ್ಕೊಂಡಿದ್ದೆ. ಇದ್ರಾಗ ಒಂದು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದಿಲ್ಲ ನಾನು. ಇದ್ರಾಗ
ಇದಕ್ಕೆ ಒಂದು ಅರ್ಧ ಸ್ಪೂನ್ದಷ್ಟು ಸೋಡಾ ಹಾಕ್ಕೊಂಡಿನ್ರಿ ನಾನು. ಸೋಡಾ ಮತ್ತು ಒಂದಿಷ್ಟು ಅಜ್ವಾನ.
ಕಲರ್ಲಿ.
ಖಾರ ಉಪ್ಪು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಒಂದು ಸ್ವಲ್ಪ ರವೆ ಹಾಕಿನಲ್ರಿ, ರವೆ ಮತ್ತು ಅಕ್ಕಿ ಹಿಟ್ಟು ಎಲ್ಲ ಮಿಕ್ಸ್ ಅಲ್ಲೇ ಅಂತೇಳಿ ಕಿಸಿಂದ ಒಂದು 10 ನಿಮಿಷ ಮಾಡಂಗಿಲ್ಲ, ಇದಕ್ಕೆ ಮುಚ್ಚಿಡ್ತೀನಿ. 10 ನಿಮಿಷ ಅದಾದ್ಮೇಲೆ ಫುಲ್ಲಾಗಿ ನೆಂದ್ಬಿಡ್ತಾರೆ ಅದು. ನಾನು ಮೀಡಿಯಮ್ ಆಗಿ ಇಷ್ಟೇ ಇಟ್ಕೊಂಡಿನಿ ರೀ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು.
ಅಲ್ಲಿ ಹಿಟ್ಟು ಇಟ್ಟು ನೋಡ್ತೊಂಬ ಅಲ್ಲಿ ಇದ್ರದ್ದು ಅಲ್ಲ, ಅದು ಮಿನೆಗೆ ಮಿಕ್ಸ್ ಮಾಡಿ ಹಿಟ್ಟು ಕುದಿಸಿದ ಹಿಟ್ಟ ಇದು ಅದು ಮಿಕ್ಸ್ ಮಾಡಿ ಇಟ್ಟಿಲ್ಲ ಅಕ್ಕಿದು. ಈಗ ಒಂದಿಷ್ಟು ಸಾಂಬಾರು ಮಾಡತ್ತೀನಿ ರೀ. ಇದು ದೋಸೆದ ಸಾಂಬಾರ. ಸ್ವಲ್ಪ ಈರುಳ್ಳಿ, ಅರಿಶಿಣ ಮತ್ತು ಟೊಮೊಟೊ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡಿ ಎಣ್ಣೆಗೆ ಹಾಕಿಬಿಡ್ಲತ್ತೀನಿ ರೀ. ಸಾಕು ಕುದೀತದಂತೆ. ಏಪು ಚಮಚ ತಂಬರ. ವಾ ಯಾಕೆ ಹೋದ್ರಗತ್ತನವ ಪಾಪ್ಯ.
ಇಲ್ಲಿ ದೋಸೆದು ಕೂಡ ಅಂತೂ ಸಾಂಬಾರು ಮಾಡಾಕತ್ತೀರಿ. ಇವತ್ತಿನ ಸಾಂಬಾರು ಯಾವುದಂದ್ರೆ ಮೊಸರಿಂದ ಸಾಂಬಾರು ಮಾಡಾಕತ್ತಿದ್ದ. ಅಷ್ಟೇನ ಮೀಡಿಯಮ್ದಾಗ ಸಿಂಪಲ್ಲಾಗಿ ಮಾಡತ್ತಿದ್ದೆ ನಾನು. ಕೊತ್ತಂಬರಿಯಲ್ಲಿ ಈ ಥರ ಯಾವುದೇ ಏನು ಕೊತ್ತಂಬರಿ ಅಂತೂ ನಾನು ವಾಪರಸಂಗೆ ಇಲ್ಲರಿ. ಅದಕ್ಕೆ ಈರುಳ್ಳಿ, ಟಮಾಟೊ ಮತ್ತು ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿಸಿಂದ ಒಂದು ಸ್ವಲ್ಪ ಎಣ್ಣೆಗೆ ಬೇಯ್ಸಾಕ. ಇವಾಗ ನೋಡಿರಿ, ಇದು ಅಂತೂ ಸಾಂಬಾರು ಮಾಡತ್ತಿದ್ರೆ ನಾನು ಮೊಸರಿನ ಸಾಂಬಾರು ಅಂತ ಹೇಳಿನಲ್ರಿ. ಹಾಗಾಗಿ ಒಂದು ಸ್ವಲ್ಪ ಸುರುವಿಗೆ ನಾನು ಎಲ್ಲ ಹೆಚ್ಚ ಅಂತೂ ಎಣ್ಣೆ ಮೇಲೆ ಎಣ್ಣೆಗೆ ಹಾಕಿಸಿಂದ ಒಂದು ಸ್ವಲ್ಪ ಗರಂ ಮಾಡತ್ತಿದ್ದೆ. ಗರಂ ಮಾಡಿ ಆಮೇಲೆ ಹಿಂದ್ಗಡೆ ಒಂದು ಸ್ವಲ್ಪ ಎಲ್ಲ ಸಾಂಬಾರೆಲ್ಲ ತಣ್ಣಗಾದ್ಮೇಲೆ ಮತ್ತು ಆಮೇಲೆ ಮೊಸ್ರು ಹಾಕ್ತಾರೈತಿ ಅಂತ ಹೇಳಿ ಕಿಸಿಂದ. ಏಕೆಂದ್ರೆ ಒಮ್ಮೆ ಮೊಸ್ರು ಹಾಕ್ದೆ ಅಂತೂ ಪೂರ್ತಿಯಾಗಿ ಗ್ಯಾಸ್ ಮೇಲೆ ಗರ್ಮಿಗಾಗಿ ಎಲ್ಲ ವಾಡ್ದು ಬಿಡ್ತದಲ್ರಿ ಮೊಸರು. ಹಂಗಾಗಿ ಹಿಂದ್ಗಡೆ ಹಾಕ್ಬೇಕಂತ ಹೇಳಿ ಕಿಸಿಂದ ಹಾಕ್ಲಿಲ್ಲ ನಾನು. ಇವತ್ತಂತೂ ಇದಕ್ಕೆ ನಾನು ಇಡ್ಲಿ ದೋಸೆ ಮಾಡ್ಬೇಕಾದ್ರಂತೂ ಹಿಟ್ಟಿಗಂತೂ ಎಲ್ಲನೂ ಈ ಥರ ಹೆಚ್ಚೆಲ್ಲ ಹಾಕಿಬಿಟ್ಟಿದ್ರು ನಾನು. ಮತ್ತು ಈರುಳ್ಳಿ ಇಷ್ಟೇ ಹಾಕಿದ್ದಿಲ್ಲ ಅದಕ್ಕೆ. ಮತ್ತು ಅದಕ್ಕೆ ಏನೇನಂದ್ರೆ ಹಸಿಮೆಣ್ಸಿನ್ಕಾಯಿ ಆಗಲಿ ಯಾವುದೇ ಥರ ಆಗಿಬಿಟ್ಟಿದೆ. ಅದಕ್ಕಾಗಿ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿದ್ದಿಲ್ಲ ರೀ ಈ ಸಾಂಬಾರ್ಕಂತೂ. ಎರಡಕ್ಕೂ ಹಸಿಮೆಣ್ಸಿನ್ಕಾಯಿ ಆದ್ರಂತೂ ಜಾಸ್ತಿ ಖಾರ ಆಗಿಬಿಡುತ್ತೆ ಅಂತೇಳಿ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಟೇಸ್ಟ್ ಬೇರೆ ಬರ್ತಂತ ಹೇಳ್ಕೇಸಿಂದ ಅದಕ್ಕೆ ನಾನು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದಿಷ್ಟು ಸೋಡಾ ಜೋನ್ ಇಷ್ಟೇ ಹಾಕೇಸಿಂದ ಒಂದು ಅರ್ಧ ಗಂಟೆದಷ್ಟು ನೆನೆ ಇಟ್ಬಿಟ್ಟಿದ್ರಿ. ನಮ್ಮ ಜೊತೆಗಂತೂ ಭಾಳಷ್ಟು ಅಳು ಬಂದಿತ್ತು ರೀ ಇವತ್ತು. ಯಾಕಂದ್ರೆ ಇಬ್ಬರು ಜಗಳ ಆಡಿದ್ರಂತ ಜಟುಗೌಡ ಅಂತ. ಅದಕ್ಕಾಗಿ ನನಗೆ ಬೇಕಾದಂತ ಹೇಳ್ಕೇಸಿಂದ ಪೆನ್ನಿನ ಕಲ ಜಗಳ ಆಡತ್ತಿದ್ರು ಇಬ್ಬರು. ಅದೇ ಥರದ ಪೆನ್ ಬೇಕಂತ ಹೇಳ್ಕೇಸಿಂದ ಇನ್ನೂ ಈಗ ಎದ್ದು ಹೋಗ್ಬಿಟ್ನು. ಅವರು ಅಂತೂ ಹೋಮ್ವರ್ಕ್ ಬರ್ಲಾಕತ್ತಿದ್ರಿ. ಟೈಮ್ ಅಂತೂ 7:30 ಆಗೋಗಿತ್ತು. ನಮಗೂ ಹೊಲ್ದು ಬರ್ಬೇಕಾದ್ರೆ ಅಂತೂ ಭಾಳಷ್ಟು ಲೇಟ್ ಆಗೈತೆ ರೀ ಇವತ್ತು.
ಆಗ್ಯದಲ್ಲ.
ಕಡ್ಲೆ ಪಲ್ಯ ಹೊಡಿಬೇಕಂತೇಳಿ ಹೋಗಿದ್ದೇವಲ್ರಿ.
ಎಷ್ಟು ನಂಬರ್ದಾಗ ಇಟ್ಟಿದಿ?
ಅದ್ರಾಗ ಬೇರೆ ಇವತ್ತು ಗೌಡುಗ ಆರಾಮಿದ್ದಿಲ್ಲ, ಹಾಗಾಗಿ ದವಾಖಾನಿಗೆ ಬೇರೆ ತೊಗೊಂಡು ಹೋಗಿದ್ರು. ಜಟು ಒಬ್ಬನೇ ಆತನ ಅಂತ ಹೇಳ್ಕೇಸಿಂದ ಜಟುಗೂ ನಾನು ಹೊಲಕ್ಕೆ ತೊಗೊಂಡು ಹೋಗಿದ್ದೆ. ಅದ್ರಾಗ ಒಂದು ಸ್ವಲ್ಪ ಕಡ್ಲೆ ಗೋಧಿ ಬಿತ್ತ ಹೊಲಕ್ಕೆ ನೀರು ಬೇರೆ ಉಣ್ಸೈತ್ರಿ. ಅದಿಟ್ಟು ನೀರು ಉಣಿಸ್ಕೇಸಿಂದ ಆಮೇಲೆ ಅದಿಷ್ಟು ಕಡ್ಲೆ ಪಲ್ಯ ಹುಡ್ಕೊಂಬಂದೆವು. ಇವಾಗ ಇದಿಷ್ಟು ದೋಸೆ ಹಾಕಕತ್ತೀನಿ ರೀ. ಆ ದೋಸೆ ಅಂತೂ ಇನ್ನು ಹೆಂಗೆ ಬರ್ತಾವನೋ ಗೊತ್ತಿಲ್ಲ. ನಾನು ಜಾಸ್ತಿ ಅಂದ್ರೆ ಈ ಥರ ಅನ್ನದ ಮಿಕ್ಸರ್ಗೆ ಹಾಕಿ ಜಾಸ್ತಿ ಅಡ್ಗೆ ಈ ಥರ ದೋಸೆ ಆಗಲಿ ಇಡ್ಲಿ ಈ ಥರ ಏನೂ ಮಾಡಿಲ್ಲ. ಈಗೀಗ ಏನೋ ಮಾಡಿ ನೋಡ್ಬೇಕಂತ ಹೇಳ್ಕೇಸಿಂದ ನಾನು ಬರೀ ರವೆದು ಯಾಕೆ ಮಾಡ್ಬೇಕಂತ ಹೇಳ್ಕೇಸಿಂದ ಅದೇ ಮುಂಜಾನೆ ಯಾವಾಗಾರಿ ಅಲ್ಲಿ ಒಂದು ಸ್ವಲ್ಪ ತಣ್ಣಗಾಗಿರೋಂಥ ಅನ್ನದ ಮಿಕ್ಸರ್ಗೆ ಹಾಕಿಸಿಂದ ಅನ್ನ ಏನೋ ಜಾಸ್ತಿ ಆಗ್ಬಾರ್ದ್ರಿ. ಆಗ ಒಂದು ಎರಡು ಡಬ್ಬ ಅನ್ನ ಆಯ್ತಂದ್ರೆ ಅಂತೂ ಒಂದು ಡಬ್ಬದಷ್ಟು, ಎರಡು ಡಬ್ಬ ರವೆ ಇದ್ರೆ ಒಂದು ಡಬ್ಬದಷ್ಟು ಅನ್ನ ಇದ್ರೆ ಭಾಳಷ್ಟು ಆಗಿಬಿಡ್ತದೆ. ಯಾಕಂದ್ರೆ ಅನ್ನ ಅಂತೂ ಭಾಳಷ್ಟು ಜಿಗಿ ಇದ್ದಿರ್ತದಲ್ಲ ರೀ ಮಿಕ್ಸರ್ಗೆ ಹಾಕಬೇಕಾದ್ರೆ. ಹಾಗಾಗಿ ಸ್ವಲ್ಪನೇ ಹಾಕಿಬಿಟ್ಟಿದ್ದೆ ನಾನು. ಅದಕ್ಕೆ ಅನ್ನದ ಅರ್ಧಿರೋಂಥದ್ದು ಹಿಟ್ಟು ಸ್ವಲ್ಪ ಹಾಕಿಸಿಂದ ರವಾನೆ ಜಾಸ್ತಿ ಹಾಕಿದ್ರೆ ಅದಕ್ಕೆ. ಇವಾಗ ಫಸ್ಟಿಗೆ ಒಂದು ದೋಸೆ ಹಾಕ್ಬಿಟ್ಟೇನಿ ರೀ. ದೋಸೆ ಅಂತ ಹೆಂಗೆ ಹೇಳ್ತೇನೆ ನೋಡಿದ್ರೆ, ಹಿಟ್ಟು ನೋಡಿದ್ರಂತೂ ದೋಸೆ ಸರಿಯಾಗಿ ಬರ್ಬೋದು. ಒಂದು ಸ್ವಲ್ಪ ಜಿಗಿ ಅಂತೂ ಜಾಸ್ತಿ ಆಗೈತೆ ರೀ. ಹಾಗಾಗಿ ಇವಾಗ ನಾನು ದೋಸೆ ಮಾಡಿದ್ರಂತೂ ಜಾಸ್ತಿ ದೋಸೆ ಅಂತೂ ಈ ಅಕ್ಕಿ ನೆನೆ ಹಿಟ್ಟು ಮತ್ತು ರವೆದ ದೋಸೆ ಅಂತೂ ಜಾಸ್ತಿ ಮಾಡ್ತಿದ್ರಿ. ಯಾಕಂದ್ರೆ ದಿಢೀರಂತ ಮಾಡಬೇಕಾದ್ರಂತೂ ರವೆ ದೋಸೆನೇ ಜಾಸ್ತಿ ಮಾಡ್ತೀನಿ. ಈ ಅಕ್ಕಿ ನೆನೆ ದೋಸೆ ಮಾಡಬೇಕಾದ್ರೆ ಅಂತೂ 2 ದಿನ ಅಕ್ಕಿ ನೆಟ್ಟು ಆಮೇಲೆ ರುಬ್ಬಿ ಈ ಥರ ದೋಸೆ ಮಾಡಬೇಕಾದ್ರಂತೂ ಡೈಲಿ ಅಂತೂ ಆಗಂಗಿಲ್ಲ ರೀ. ಯಾಕಂದ್ರೆ ಡೈಲಿ ಅಂತೂ ಬಿಡ್ಲಾರ್ದೆ ಹೊಲಕ್ಕಂತೂ ಹೋಗ್ಬೇಕು ನಾವು. ಇವತ್ತಿನ ದೋಸೆ ಅಂತೂ ಅನ್ನದ ದೋಸೆ. ಈ ವಿಡಿಯೋ ಅಂತೂ ಇವತ್ತೇ ಇಲ್ಲಿಗೆ ಎಂಡ್ ಮಾಡಿ.